ನಮ್ಮ ಹಲ್ಲು ಹುಳುಕು ಭಾಳ ಆಗ್ಯಾವ, ಭಾಳ ಹಲ್ಲು ನೂಸ್ಲಿಕತ್ತಾವ. ಏನು ಹಾಸ್ಪಿಟ್ಲಿಗೆ ಲಕ್ಷಾನುಗಟ್ಲೆ ಖರ್ಚು ಹಾಕಿರ್ತಾರೆ ರೀ ಒಬ್ಬೊಬ್ಬರು, ದುಡ್ಡು ಹಾಕಿರ್ತಾರೆ, ಸಾವಿರಾರು ಗಟ್ಟಲೆ ದುಡ್ಡು ಹಾಕಿರ್ತಾರೆ. ಜೊತೆಗೆ ಟ್ರೀಟ್ಮೆಂಟ್ ಎಲ್ಲ ತುಟ್ಟಿ ತುಟ್ಟಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಬಂದಿರ್ತಾರೆ. ಅಂದರೂ ಅವ್ರ ಹಲ್ಲು ನೋವಾಗೋದು ಹೋಗ್ತಿರೋದಿಲ್ಲ. ಆ ಹಲ್ಲು ನೋವು ಆದವ್ರಿಗೆ ಗೊತ್ತು ರೀ ಖರೇನೆ ಎಷ್ಟು ಒಂದು ಭಯಂಕರ ನೋವು ಆಗ್ತದೆ ಅಂತ ಹೇಳಿ. ಖರೇನ ಆದ ನೋವನ್ನು ನಾನು ಅನುಭವಿಸೀನಿ ರೀ. ಪಾಪ ಭಾಳ ಅಂದ್ರೆ ಭಾಳ ನೋವಾಗುತ್ತೆ. ಆಮೇಲೆ ಏನು ಮಾಡಲಿಕ್ಕೂ ಆಗೋಂಗಿಲ್ಲ, ತಿನ್ನಲಿಕ್ಕೂ ಆಗೋಂಗಿಲ್ಲ, ಟೋಟಲಿ ಯಾವ ಕಡೆಯೂ ಸೊನ್ನೆನೇ ಇರಂಗಿಲ್ಲ ರೀ. ಸೊನ್ನೆ ಅಂತಾರಲ್ಲ ರೀ, ಯಾವ ಕಡೆ ಒಟ್ಟು ಲಕ್ಷಣ ಇರಂಗಿಲ್ಲ ನಾವು ಏನು ಮಾಡ್ಲಿಕತ್ತೀವಿ ಅಂತೇಳಿ. ಇವತ್ತಿನ ಮನೆ ಮದ್ದು ಬಂದುಬಿಟ್ಟು ನಿಮ್ಮ ಹಲ್ಲಿಗೆ ಸಂಬಂಧಿಸಿದಂಥ ಸೂಪರಾಗಿರುವಂಥ ಮ್ಯಾಜಿಕ್ ಮನೆ ಮದ್ದು ಅಂತ ಹೇಳ್ಬೋದು. ರೂಪಾಯಿ ಖರ್ಚಿಲ್ದಂಗೆ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ನಾನು ತೋರಿಸ್ಕೊಡ್ಲಿಕತ್ತೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಫಟಾಫಟ್ ಅಂತ ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗ್ಬ್ಯಾಡ್ರಿ. ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನೀವು ನೋಡಿಬಿಟ್ಟಿರಿ ಏನಪ್ಪ ಅಂಥೇಳಿ, ನಮ್ಮ ಹಲ್ಲು ಹುಳುಕಾಗಿರುತ್ತೆ, ಆಮೇಲೆ ಹ ಒಸಡಿಗಳೆಲ್ಲ ಉಬ್ಬಿರ್ತಾವೆ, ಬಾವು ಬಂದಿರ್ತಾವೆ, ಆಮೇಲೆ ಹುಣ್ಣಾಗಿರ್ತಾವೆ, ಆಮೇಲೆ ನಮ್ಮ ಹಲ್ಲೆಲ್ಲ ಹಳದಿಗಟ್ಟಿರ್ತಾವೆ. ಅದಕ್ಕೆಲ್ಲ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ರೆಮಿಡಿ ರೀ ಇದು. ನಾನಿಲ್ಲಿ ಮೊದಲನೇದಾಗಿ ಲೇಟ್ ಮಾಡೋದು ಬ್ಯಾಡ್ರಿ. ಸೊ ಇಲ್ಲಿ ನಾನು ಒಂದು ಎರಡು ಬೆಳ್ಳುಳ್ಳಿ ಎಸಳು ತೊಗೊಂಡೀನಿ. ನೀವು ಇದನ್ನು ಸ್ಟೋರ್ ಮಾಡಿ ಇಡಾಕ ಬರಂಗಿಲ್ಲ ಇದು. ಸೊ ಆಗಿಂದಾಗ ಮಾಡಬೇಕಾಗುತ್ತೆ, ಅಂದ್ರೆ ಮುಂಜಾನೆ ಸಂಜೆ ಮಟ ಇಡಬೇಕಾಗುತ್ತೆ. ಇದನ್ನು ಯಾವ ಥರ ಯೂಸ್ ಮಾಡ್ಬೇಕು, ಇದಾದಮೇಲೆ ನಾ ಏನನ್ನು ಯೂಸ್ ಮಾಡ್ಬೇಕಂತ ಹೇಳ್ತೀನಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸ್ಕಿಪ್ ಮಾಡಿ ಮಾಡಿ ನೋಡಿ ಮತ್ತು ಕಮೆಂಟೆಲ್ಲ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಅದಾದಮೇಲೆ ಏನು, ಇದಾದಮೇಲೆ ಅಂತ ನೀವು ಚೆಂದಾಗೆ ನೋಡಿರಿ ಸ್ಕಿಪ್ ಮಾಡ್ದಂಗೆ, ಅಂದ್ರೆ ನಿಮಗೆ ಅರ್ಥ ಆಗುತ್ತೆ ಇದು. ನಾ ಇಲ್ಲಿ ಎರಡು ಬೆಳ್ಳುಳ್ಳಿ ಎಸಳನ್ನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ಥರ ಕುಟ್ಟುಣಿಗೆ ಅಂತೀರಲ್ಲ, ಮತ್ತು ಏನೇನು ಅಂತೀರಿ ಈ ಕುಟ್ಟುಣಿಗೆಗೆ ಹೇಳ್ರಿ, ನಮಗೂ ಗೊತ್ತಾಗುತ್ತೆ ನಿಮ್ಮ ಸೈಡೆಲ್ಲ ಏನೇನು ಅಂತೀರಿ ಅಂತೇಳಿ. ನಾವು ಮಾತ್ರ ಇದಕ್ಕೆ ಕುಟ್ಟುಣಿಗೆ ಅಂತ ಹೇಳ್ತೀವಿ ರೀ. ಇದನ್ನು ಚಂದಂಗೆ ಹಾಕ್ಕೊಂಡು ಎಲ್ಲನೂ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊಳ್ರಿ ನೀವು. ನೀವು ಇಲ್ಲ ನಮಗೆ ಕುಟ್ಟುಣಿಗೆ ಇಲ್ಲಪ್ಪ ಅಂತಂದ್ರೆ ನೀವು ಮಿಕ್ಸಿ ಒಳಗೆ ಸಣ್ಣ ಒಂದು ಜಾರ್ ಇರುತ್ತಲ್ಲ, ಅದ್ರೊಳಗೆ ಸಹಿತ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ಬೋದು ರೀ. ಈ ಥರ ಇದನ್ನು ಒಂದು ಚಂದಂಗೆ ಪೇಸ್ಟ್ ಮಾಡ್ಕೊಳ್ರಿ. ಮಾಡ್ಕೊಂಡು ಒಂದು ಚಿಕ್ಕ ಬೌಲಿಗೆ, ಒಂದು ಸಣ್ಣ ಬೌಲಿಗೆಲ್ಲ ತಗೊಂಡ್ಬಿಡ್ರಿ, ಒಂದು ಬಟ್ಲಕ್ಕೆ ಈ ಥರ ಎಲ್ಲ ತಗೊಳ್ರಿ. ಖರೇನೆ ಇಷ್ಟೊಂದು ಒಳ್ಳೆ ಮನೆ ಮದ್ದು ಅದ ರೀ, ಹವ್ವ ಹಾರ್ತೀರಿ ನೀವು. ಏನಪ್ಪ ಇಷ್ಟು ಸಾವಿರಾರು ರೂಪಾಯಿ ಕೊಟ್ಟು ಖರ್ಚು ಮಾಡಿ ಬಂದ್ವಿ ನಾವು, ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ ಇಷ್ಟು ಚಲೋ ಅದಾವ ಅಂಥೇಳಿ ನಿಮಗೆ ನೀವೇ ಹವ್ವ ಹಾರ್ತೀರಿ. ಖರೇನೆ ಅಷ್ಟೊಂದು ಒಳ್ಳೆ ಒಂದು ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ನಿಮಗೆ ನಿಮ್ಮ ಬಾಯೆಲ್ಲ ವಾಸನೆ ಬರ್ತಿರುತ್ತೆ, ವಾಸನೆ ಭಾಳ ಬರ್ತಾ ಇರುತ್ತೆ, ಆಮೇಲೆ ಏನು ಮಾಡ್ಬೇಕು ಅನ್ನೋದು ಅರ್ಥ ಆಗ್ತಿರಲಿಲ್ಲ, ಬಾವು ಬಂದಿರ್ತದೆ, ಆಮೇಲೆ ಒಸಡಿ ಎಲ್ಲ ಹುಣ್ಣಾಗಿರ್ತವೆ. ಅವಕ್ಕೆಲ್ಲ ಒಂದು ಒಳ್ಳೆ ಸಜೆಷನ್, ಒಂದು ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು ಇದಕ್ಕೆ. ನಾನಿಲ್ಲಿ ಅದಕ್ಕೆ ಒಂದು ಬೌಲಿಗೆ ನಾವು ಏನು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ವಲ್ಲ ರೀ, ಅದಕ್ಕೆ ನಾನಿಲ್ಲಿ ಉಪ್ಪು ಕೂಡ ಆ್ಯಡ್ ಮಾಡ್ಕೊಂಡೀನಿ. ಉಪ್ಪು ಭಾಳ ಹಾಕ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಹಾಕ್ಕೊಳ್ರಿ. ಅದಕ್ಕೆ ಎಷ್ಟು ಬೇಕು ಆ ಒಂದು ರೆಮಿಡಿಗೆ ಅಷ್ಟನ್ನು ಹಾಕ್ಕೊಳ್ರಿ. ನೆಕ್ಸ್ಟ್ ಬಂದುಬಿಟ್ಟು ಪೇಸ್ಟ್ ಹಾಕ್ಕೊಳಿಕತ್ತೀನಿ ರೀ ನಾವಿಲ್ಲಿ. ನೀವು ಯಾವ ಪೇಸ್ಟನ್ನು ಯೂಸ್ ಮಾಡ್ತೀರಿ, ಜೆಲ್ ಆಗಿರ್ಬೋದು ಅಥವಾ ಯಾವುದೇ ಕಂಪನಿ ಆಗಿರ್ಬೋದು, ಆ ಪೇಸ್ಟನ್ನು ನೀವು ಇಲ್ಲಿ ಯೂಸ್ ಮಾಡಬಹುದು. ಅದೇ ಇದೆ ಅಂತ ಏನು ಹೇಳೋ ಅವಶ್ಯಕತೆ ಇಲ್ಲ. ನೀವು ಡೈಲಿ ಯಾವುದನ್ನು ಅಪ್ಲೈ ಮಾಡ್ತೀರಾ, ಯಾವುದನ್ನು ಯೂಸ್ ಮಾಡ್ತೀರಾ, ಅದನ್ನೇ ಪೇಸ್ಟನ್ನು ಇಲ್ಲಿ ನೀವು ಯೂಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಲಿಂಬೆ ಹಣ್ಣು ತೊಗೊಂಡೀನಿ. ಲಿಂಬೆ ಹಣ್ಣು ಏನಾಗತ್ತಪ್ಪ ಅಂತಂದ್ರೆ ಕ್ಯಾವಿಟೀಸ್ ಆಗಿರುತ್ತಲ್ಲ ಒಬ್ಬೊಬ್ಬರಿಗೆ, ಅದು ಹಲ್ಲು ಭಾಳೆಲ್ಲ ಜುಮ್ ಅಂತಾವ್ರಿ. ಹಾಗಾಗಿ ನೀವು ಇದನ್ನು ಸ್ಕಿಪ್ ಮಾಡಬಹುದು, ಹಾಕಿದ್ರೆ ಒಳ್ಳೇದು. ಆದರೆ ಜಾಸ್ತಿನೂ ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಭಾಳ ಅಂದ್ರೆ ಭಾಳ ಎರಡರಿಂದ ಮೂರು ಹನಿ ಹಾಕ್ರಿ, ಜಾಸ್ತಿ ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಒಬ್ಬೊಬ್ರಿಗೆ ಹಲ್ಲೆಲ್ಲ ಜುಮ್ ಅಂದು ಅದು ಮತ್ತೆ ತಲೆನೋವು ಜಾಸ್ತಿ ಆಗೋರು ಚಾನ್ಸಸ್ ಇರುತ್ತೆ ರೀ ಒಬ್ಬೊಬ್ರಿಗೆ ಹಲ್ಲೆಲ್ಲ ಜುಮ್ ಅನ್ಲಿಕ್ಕತ್ತಂತಂದ್ರೆ. ಅಂಥದಕ್ಕೆಲ್ಲ ಹೇಳಿ ಮಾಡಿಸೋಂಥ ಒಳ್ಳೆಯ ರೆಮಿಡಿ ಇರುತ್ತೆ. ಬಟ್ ಈ ಲಿಂಬೆ ಹಣ್ಣಿಂದ ಹುಳಿ ತಿಂದ್ರೆ ಆ ಥರ ಎಲ್ಲ ಆಗ್ತಿರುತ್ತೆ, ಅದೆಲ್ಲ ಭಾಳ ಕಡಿಮೆ ಆಕ್ಕೊತ ಬರುತ್ತೆ. ನೀವು ಇದನ್ನು ಯೂಸ್ ಮಾಡ್ಕೊತ ಬಂದ್ರಪ್ಪ ಅಂತಂದ್ರೆ, ನಾ ಭಾಳ ಇದನ್ನೇ ಹಾಕಿಲ್ಲ ರೀ, ಎರಡರಿಂದ ಮೂರು ಹನಿ ಅಷ್ಟೇ ಹಾಕೇನಿ ರೀ. ಇದನ್ನು ಹಾಕ್ಕೊಂಡು ನಾವು ಏನು ಮಾಡೋಣಪ್ಪ ಅಂದ್ರೆ ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡಿರಿ. ಈ ಥರ ಎಲ್ಲ ಮಿಕ್ಸ್ ಮಾಡಿ ನೀವು ಅಪ್ಲೈ ಮಾಡ್ತಾ ಬಂದ್ರಪ್ಪ ಅಂತಂದ್ರೆ ನಿಮ್ಮ ಹುಳುಕು ಹಲ್ಲು ರೀ, ಆಮೇಲೆ ನಿಮ್ಮ ಒಂದು ಹುಣ್ಣಾಗಿರುತ್ತಲ್ಲ ದವಡೆ ಒಳಗೆ ಅದು ಹೋಗುತ್ತೆ, ಆಮೇಲೆ ನಿಮ್ಮ ಬಾಯಿ ವಾಸನೆ ಬರ್ತಿರುತ್ತೆ ಅದು ಹೋಗುತ್ತೆ. ಭಾಳ ಜನ ಮೆಸೇಜ್ ಮಾಡ್ಲಿಕತ್ತೀರಿ ಬಾಯಿ ವಾಸನೆ ಬರ್ಲಿಕತ್ರೆ ಏನು ಮಾಡಬೇಕು ಅಂತೇಳಿ. ನಾ ಹೇಳುವಂಥ ಈ ರೆಮಿಡಿ ಅದಕ್ಕೆಲ್ಲನೂ ಅಪ್ಲೈ ಆಗುತ್ತೆ ರೀ. ಸೊ ಸೂಪರ್ ಆಗಿರುತ್ತೆ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೊ ನಡೀರಿ, ನಿಮಗೆ ಡೌಟ ಬರೋದು ಬೇಡ, ನಾನು ಸೈಟಲ್ಲಿ ಯೂಸ್ ಮಾಡಿ ತೋರಿಸ್ತೀನಿ. ಈ ಥರ ನಾನು ಯೂಸ್ ಮಾಡೀನಿ, ಯಾಕಂದ್ರೆ ನಾನು ಆ ಹಲ್ಲು ನೋವನ್ನು ಅನುಭವಿಸೀನಿ ರೀ ಭಾಳ. ಈ ಥರ ನಾ ಎಲ್ಲ ಯೂಸ್ ಮಾಡ್ಕೊತ ಬಂದಾಗ ನನ್ನ ಹಲ್ಲು ಕೂಡ ಭಾಳ ಸ್ಟ್ರಾಂಗ್ ಆಗಿದ್ದಾವೆ ರೀ. ಖರೇನ ನಾನು ಒಳ್ಳೆ ರಿಸಲ್ಟ್ ಬಂದ ಮೇಲೇ ನಾ ಇಲ್ಲಿ ನಿಮಗೆ ತೊಗೊಂಡು ಬಂದಿರ್ತೀನಿ. ನೀವು ಡೈಲಿ ಯೂಸ್ ಮಾಡ್ತಿರಲ್ಲ ಬ್ರಷ್, ಆ ಬ್ರಷನ್ನು ಒಂದ್ಸರಿ ಸ್ವಚ್ಛಂಗೆ ತೊಳ್ಕೊರಿ. ತೊಳ್ಕೊಂಡಾದ್ಮೇಲೆ ಇದ್ರೊಳಗೆ ಈ ಪೇಸ್ಟ್ ಒಳಗೆ ಎದ್ದಿ ಈ ಥರ ನಿಮ್ಮ ಹಲ್ಲನ್ನು ತಿಕ್ಕೊಳ್ರಿ ಚಂದಂಗೆ. ನೀವು ಚಂದಂಗೆ ಅಂದ್ರೆ ಮೇಲೆ ಕೆಳಗೆ ದವಡೆ ಹಲ್ಲ ಆಮೇಲೆ ಸೈಡ್ ಎಲ್ಲ ಕಡೆಯೂ ಚಂದಂಗೆ ಹಚ್ಕೊಳ್ಬೇಕಾಗುತ್ತೆ ರೀ. ಆ ಪೇಸ್ಟ್ ತಿಕ್ಕೊಳ್ಳೋಕ್ಕಿಂತ ಹಚ್ಕೊಂಡು ತಿಕ್ಕೊಳ್ತಿರಲ್ಲ, ಅದ್ರದ್ದೊಂದು ಬೆನಿಫಿಟ್ ಜಾಸ್ತಿ ಇರುತ್ತೆ ರೀ. ನಿಮ್ಮ ಬಾಯಿ ವಾಸನೆ ಖರೇನ ಇಷ್ಟೊಂದು ಘಮ್ ಅಂತ ಸ್ಮೆಲ್ ಬರುತ್ತೆ ರೀ, ಬಾಯಿ ವಾಸನೆ ಹೋಗುತ್ತೆ ನಿಮ್ದು. ಆಮೇಲೆ ನಿಮ್ಮ ಒಂದು ಹಲ್ಲಿಗೆ ಸಮ ಸಂಬಂಧಿಸಿದಂಥ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಮಂಗಮಾಯ ಆಗುತ್ತೆ ರೀ ಈ ಒಂದು ರೆಮಿಡಿಯಿಂದ. ಇಷ್ಟೊಂದು ಒಳ್ಳೆಯದು ರೆಮಿಡಿ ಅದ ರೀ, ಖರೇನ ಹೌ ಹಾರ್ತೀರಿ ನೀವು. ಮತ್ತೆ ಮತ್ತೆ ಯಾಕೆ ಹೇಳಿಕತ್ತೀನಿ ಅಂತ ಬೇಜಾರು ಮಾಡ್ಕೋಬ್ಯಾಡ್ರಿ, ಯಾಕಂದ್ರೆ ಇದೊಂದು ಸೂಪರಾಗಿರುವಂಥ ಒಂದು ಮ್ಯಾಜಿಕ್ ಮನೆ ಮದ್ದು ಅಂತ ಹೇಳ್ಬೋದು. ರೂಪಾಯಿ ಖರ್ಚು ಮಾಡೋದು ಬ್ಯಾಡ್ರಿ, ನೀವು ಜೀರೋ ರೂಪಾಯಿ ಜೀರೋ ಖರ್ಚೊಳಗೆ ನಿಮ್ಗೆ ಇಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದಾಗಿರುತ್ತೆ ಸಿಗುತ್ತೆ. ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬಂದರೂ ಇದ್ರದ್ದೊಂದು ಮನೆ ಮದ್ದು ಈ ಥರ ನೀವು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ರೀ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡ್ಕೊಳ್ರಿ, ಒಳ್ಳೆಯ ಒಂದು ಬೆನಿಫಿಟ್ಸ್ ತೊಗೊಳ್ರಿ, ದುಡ್ಡನ್ನು ಉಳಿಸ್ಕೊಳ್ರಿ, ಟೈಮ್ನ ಉಳಿಸ್ಕೊಳ್ರಿ. ಒಂದು ವೇಳೆ ನಿಮ್ಗೆ ಬ್ರಷ್ ಮಾಡೋಕ್ಕಾಗಲ್ಲ, ನಮಗೆ ಹಲ್ಲು ಅಂದ್ರೆ ಹುಣ್ಣಾಗ್ಯಾವ ದವಡಿ ಕಡೆ ಅಂಥದ್ದು ಅಂತಂದ್ರೆ, ಒಸಡು ಒಸಡು ಹುಣ್ಣಾಗ್ಯಾವ ಅಂತಂದ್ರೆ ಅದಕ್ಕೆಲ್ಲ ನೀವು ಒಂದು ನಿಮ್ಮ ಫಿಂಗರಿಂದ ಹಚ್ಕೊಂಡು ಆರಾಮಾಗಿ ನೀವು ಇದನ್ನು ವಾಶ್ ಮಾಡ್ಕೊಳ್ರಿ. ಈ ಥರ ಆರಾಮಾಗಿ ತಿಕ್ಕೊಳ್ಬೇಕಾಗುತ್ತೆ. ಸೊ ಇದಕ್ಕೂ ಕೂಡ ಒಳ್ಳೆಯ ಸಜೆಷನ್ ಕೊಟ್ಟೇನ್ರಿ. ನಮ್ಮ ಒಸಡಿ ಎಲ್ಲ ಒಸಡಿನ ಅಂತಾರಲ್ಲ ರೀ, ಹಾಂ, ಒಸಡುಗಳೆಲ್ಲ ಹುಣ್ಣಾಗಿರ್ತವಲ್ಲ ಅವ್ರಿಗಂತೂ ಹೇಳಿ ಮಾಡ್ಸಂತ ಒಳ್ಳೆ ರೆಮಿಡಿ. ಆಮೇಲೆ ಹುಳುಕಾದವ್ರಿಗೆ, ಆಮೇಲೆ ಹಲ್ಲೆಲ್ಲ ಹಳದಿ ಗಟ್ಟದವ್ರಿಗೆ ಜಸ್ಟ್ ಒಂದು ಅಪ್ಲಿಕೇಶನ್ ಇಷ್ಟೊಂದು ಒಳ್ಳೆ ನಿಮಗೆ ರಿಲ್ಯಾಕ್ಸ್ ಫೀಲ್ ಅನ್ಸುತ್ತೆ ರೀ. ಖರೇನ ಭಾಳ ಚಲೋ ಅದ ರೀ. ಇದನ್ನೆಲ್ಲನೂ ಸ್ವಚ್ಛಗೆ ವಾಶ್ ಮಾಡ್ಕೊಂಬಂದೀನಿ ನಾನು. ನೋಡಿರಿ ಇಲ್ಲಿ ತೋರಿಸ್ಲಿಕತ್ತೀನಿ ನನ್ನ ಹಲ್ಲು ಎಷ್ಟು ಚಂದ ಒಂದೇ ವಾಶ್ ಒಳಗೆ ಎಷ್ಟು ಚಂದ ವೈಟಾಗಿ ಕಾಣಿಸ್ಲಿಕತ್ತಾವ, ಹೌದಲ್ರಿ? ಸೊ ನಕ್ಕೆ ನೆಕ್ಸ್ಟ್ ಬಂದುಬಿಟ್ಟು ಯಾವ ಥರ ಮಾಡ್ಬೇಕಂತ ಹೇಳ್ತೀನಿ, ಏನು ಮಾಡ್ಬೇಕಂತೇಳಿ ಇನ್ನೂ ಸ್ಕಿಪ್ ಮಾಡ್ಲಂಗೆ ನೋಡಿರಿ. ಈ ಒಂದು ಪೇಸ್ಟನ್ನು ನಾವು ಮಾಡಿವಲ್ಲ, ಅದನ್ನು ಜಸ್ಟ್ ಒಂದೇ ದಿನಕ್ಕಷ್ಟೇ ನೀವು ಯೂಸ್ ಮಾಡಬೇಕಾಗತ್ತೆ ರೀ. ಸ್ಟೋರ್ ಮಾಡಿ ಇಡಲಿಕ್ಕೆ ಬರೋಂಗಿಲ್ಲ. ಅದನ್ನು ನೀವು ಒಂದು ಸರಿ you paste ಮಾಡಿದ್ರಪ್ಪ ಅಂತಂದ್ರೆ ಮುಂಜಾನೆ ಒಂದು ಸರಿ ಮಾಡಿರಿ, ಆಮೇಲೆ ಟೋಟಲಿ ಒಂದು ದಿನಕ್ಕೆ ಎರಡು ಟೈಮ್ ಅದನ್ನು ಯೂಸ್ ಮಾಡಿಬಿಡ್ರಿ. ಇದನ್ನು ವಾರದಲ್ಲಿ ನೀವು ಒಂದೆರಡು ಸರಿ ಯೂಸ್ ಮಾಡಬಹುದು, ಒಳ್ಳೆಯ ರಿಸಲ್ಟ್ ಸಿಗುತ್ತೆ ನಿಮಗೆ. ಒಟ್ಟಿನಲ್ಲಿ ಆ ಪೇಸ್ಟ್ ಮಾಡಿದ್ದನ್ನು ಎರಡು ಸರಿ ಯೂಸ್ ಮಾಡಿರಿ ಒಂದು ದಿನಕ್ಕೆ ಅಷ್ಟೇ ಮಾಡಿರಿ, ಜಾಸ್ತಿ ಅದನ್ನು ಮಾಡಿಡಲಿಕ್ಕೆ ಹೋಗಬ್ಯಾಡ್ರಿ. ಇದನ್ನು ವಾರದಲ್ಲಿ ಎರಡು ಸರಿ ಮೂರು ಸರಿ ಯೂಸ್ ಮಾಡ್ಬೋದು, ಒಳ್ಳೆಯ ರಿಸಲ್ಟ್ ಸಿಗುತ್ತೆ ನಿಮಗೆ. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಒಂದು ಮಗ್ಗ ನೀರು ಹಾಕಿನಿ, ಅದಕ್ಕೆ ಎರಡು ಅಂದರೆ ಎರಡು ಲವಂಗ ಹಾಕಿನಿ. ನಾ ಹೇಳ್ದೆ ನಿಮಗೆ ಬಾಯೆಲ್ಲ ಸ್ಮೆಲ್ ಬರ್ತಿರುತ್ತಲ್ಲ, ಆಮೇಲೆ ಹಲ್ಲು ಹುಳುಕಾಗಿರುತ್ತೆ, ಹೊಡಿತಾ ಇರುತ್ತೆ ನೋಡಿರಿ ಟಸ್ ಟಸ್ ಅಂತೇಳಿ ಒಬ್ಬರು ಹಿಂಗೆ ಅಂತಾರಲ್ರಿ, ಹಳ್ಳಿ ಒಳಗೆಲ್ಲ ಹಿಂಗೆ ಅಂತಿರ್ತಾರೆ, ನಾ ಕೇಳೀನಿ. ಮತ್ತು ನೀವೆಲ್ಲ ಏನಂತೀರಿ ಅಂತ ಹೇಳ್ರಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೊಂಡು ಈ ಥರ ಒಂದು ಗ್ಲಾಸಿಗೆ ತಕ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ ಅಂದ್ರೆ ನಿಮಗೆ ಬಾಯೊಳಗೆ ಹಾಕ್ಕೊಳ್ಳಿಕ್ಕೆ ಆಗ್ಬೇಕು ಅಷ್ಟು ಬಿಸಿ ಇದ್ದಾಗ ಈ ಥರ ಹಾಕ್ಕೊಂಡು ಮುಕ್ಕುಳಿಸ್ರಿ ಅವ್ನು ನೀರು ಎಲ್ಲ ಕಡೆಯೂ, ದವಡಿ ಹತ್ರ ಎಲ್ಲ ಕಡೆಯೂ ಹೋಗ್ಬೇಕು ನೋಡಿರಿ. ಗುಮು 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 ಅಂತೇಳಿ ನೀರು ಹಾಕ್ಕೊಂಡು ಮುಕ್ಕುಳಿಸ್ಕೊಂಡು ಅದನ್ನ ಉಗುಳ್ರಿ, ನುಂಗ್ಲಿಕ್ಕೆ ಹೋಗ್ಬ್ಯಾಡ್ರಿ. ಈ ಥರ ಮಾಡಿದ್ರೆ ಭಾಳ ಅಂದ್ರೆ ಭಾಳ ರಿಲ್ಯಾಕ್ಸ್ ಫೀಲ್ ಅನ್ಸುತ್ತೆ ರೀ ನಿಮ್ಗೆ, ಭಾಳ ಫ್ರೆಶ್ನೆಸ್ ಕೊಡುತ್ತೆ, ಒಳ್ಳೆ ಒಂದು ಫೀಲ್ ಗುಡ್ ಫೀಲ್ ಅನ್ಸುತ್ತೆ ರೀ ಖರೇನ. ಇದೇ ಥರ ಅಫೋರ್ಡೆಬಲ್ ಆಗಿರುವಂಥ ವಿಡಿಯೋಸ್ ಇದ್ದಾವೆ ನನ್ನ ಚಾನಲ್ನಲ್ಲಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಫಟಾಫಟ್ ಅಂತ ಮಾಡ್ಕೊಳ್ರಿ. ಒಳ್ಳೆ ಸಜೆಷನ್, ಒಳ್ಳೆ ಒಂದು ಹೋಮ್ ರೆಮಿಡೀಸ್ ಇರ್ತಾವೆ, ರೂಪಾಯಿ ಖರ್ಚೇ ಇರೋದಿಲ್ಲ ರೀ. ನೀವು ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇಷ್ಟೊಂದು ಒಳ್ಳೆ ಒಳ್ಳೆ ಸ್ಕಿನ್ ಆಗಿರ್ಬೋದು, ಹೇರ್ಸ್ ಆಗಿರ್ಬೋದು, ಆಮೇಲೆ ಯಾವುದೇ ಎಕ್ಸಸೈಸ್ ಮಾಡಲಾರ್ದೇ ಬೆಲ್ಲಿ ಫ್ಯಾಟ್ನ ಕಡಿಮೆ ಮಾಡ್ಬೋದು, ನಿಮ್ಮ ಒಂದು ತೂಕನ ಕಡಿಮೆ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡೀನಿ. ಯಾಕಂದ್ರೆ ನಮ್ಮ ಹಲ್ಲಿಗೆ ಸಂಬಂಧಿಸಿದಂತೆ ಯಾವುದೇ ಒಂದು ಸಮಸ್ಯೆ ಇರಲಿ ರೀ, ಅದಕ್ಕೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ರಾಮಬಾಣ ರೀ. ಸೊ ಮತ್ತೆ ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆಲ್ಲರೂ ನಮಸ್ಕಾರ, ಜೈ ಹಿಂದ್.